ಹಾಯ್, ಹೆಲೋ, ನಮಸ್ಕಾರ, welcome back to my channel. I hope ಪ್ರತಿಯೊಬ್ಬರು ಕೂಡ ಚೆನ್ನಾಗಿದ್ದೀರಾ. ಸೊ ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ನೋ ಕಾಂಟ್ಯಾಕ್ಟಲ್ಲಿ ಯಾರ್ಯಾರೆಲ್ಲ ಇದ್ದೀರಾ ನೀವು ಮತ್ತು ನಿಮ್ಮ ಪಾರ್ಟ್ನರ್ ಲಾಂಗ್ ಟರ್ಮ್ ರಿಲೇಷನ್ಶಿಪ್ ಇಟ್ಕೊಂಡು, ಇಲ್ಲ ಕೆಲವೊಬ್ಬರು ಮದುವೆ ಆದಮೇಲೆ ನೋ ಕಾಂಟ್ಯಾಕ್ಟಲ್ಲಿ ಇರ್ತೀರಾ, ಕಂಪ್ಲೀಟ್ ಸಪ್ರೇಷನ್ ಇರುತ್ತೆ, ಯಾವ ರೀತಿಯಾದಂಥ ಕಾಂಟ್ಯಾಕ್ಟ್ ಇರಲ್ಲ, ಏನು ನಿಮ್ಗೆ ಅದ ಅವ್ರ ಬಗ್ಗೆ ತಿಳಿತಿರಲ್ಲ ಅಲ್ವಾ? ಸೊ ಅಂಥವ್ರಿಗೆ ಇದು ವಿಡಿಯೋ ಆಗಿರುತ್ತೆ. ಸೊ let's see ನಿಮ್ಮ ಪಾರ್ಟ್ನರ್ energies ಏನಿದೆ, ಅವರ ಕರೆಂಟ್ ಫೀಲಿಂಗ್ಸ್ ಏನಿದೆ ನಿಮ್ಮ ಮೇಲೆ ಫ್ರಮ್ ಪಾಸ್ಟ್ ಫ್ಯೂ ವೀಕ್ಸ್ ಅಥವಾ ಫ್ಯೂ ಡೇಸ್, ಅವರ ಏನು ಆ್ಯಕ್ಷನ್ ತೊಗೊಳಕ್ಕಿದ್ದಾರೆ ಅಂತೆಲ್ಲ ಚೆಕ್ ಮಾಡೋಣ, ಓಕೆನಾ? ಸೊ ಇನ್ನು ಪ್ಲೀಸ್ ಟೆಲ್ ಮೀ, ನನ್ನ ವ್ಯೂವರ್ಸ್ನ ಪಾರ್ಟ್ನರ್ನ ಕರೆಂಟ್ energies ಏನು, ನನ್ನ ವ್ಯೂವರ್ಸ್ ಪಾರ್ಟ್ನರ್ದು ಕರೆಂಟ್ ಎನರ್ಜಿ ಏನು, ಪ್ಲೀಸ್ ತಿಳಿಸ್ಕೊಡಿ. Current energies, okay okay so current feelings ಏನು, ಅವರ ಕರೆಂಟ್ ಫೀಲಿಂಗ್ ಏನು? ಸೊ ಅವರ ನೆಕ್ಸ್ಟ್ ಆ್ಯಕ್ಷನ್ ಏನಾಗಿರುತ್ತೆ? ಸೊ ಓವರ್ ಆಲ್ ನೋಡೋದಾದರೆ ನಿಮ್ಮ ಪಾರ್ಟ್ನರ್ ತುಂಬಾ ಲೈಕ್ ಸ್ಲೋ ಮೂವಿಂಗಲ್ಲಿದ್ದಾರೆ, ಏನು ಆ್ಯಕ್ಷನ್ ತೊಗೊಳ್ತಾ ಇಲ್ಲ, ಸಿಕ್ಕಾಪಟ್ಟೆ ನಿಮ್ಮ ರಿಲೇಟೆಡ್ ಆಗಿ ನಿಮ್ಮ ವಿಷಯದಲ್ಲಿ ಸ್ವಲ್ಪ energies ಅವ್ರದ್ದು ಸ್ಲೋ ಆಗಿದೆ ಅಂತಲೇ ಹೇಳ್ಬೋದು ಇಲ್ಲಿ. ವೇಟ್, I hope ನಿಮಗೆ ಕಾಣಿಸುತ್ತೆ, ಎಲ್ಲರಿಗೂ ಕಾಣಿಸ್ತಿದೆ ಕಾರ್ಡ್ಸ್ ಅಂತ ಅಂದ್ಕೊಳ್ತೀನಿ. ಕಾಣಿಸ್ಲಿಲ್ಲ ಅಂತಾರೆ ದಯವಿಟ್ಟು ಹೇಳಿ. ಓಕೆ, ಕಾಣಿಸ್ತಾ ಇಲ್ಲ, ಬಟ್ ಸ್ಟಿಲ್ ಓಕೆ. ಸೊ ಇಲ್ಲಿ ನಿಮ್ಮ ಪಾರ್ಟ್ನರ್ದು ಓವರ್ ಆಲ್ ಎನರ್ಜಿ ತುಂಬಾ ಸ್ಲೋ ಡೌನ್ ಇದೆ. ಲೈಕ್ ಯಾವುದ್ರಲ್ಲೂ ಒಂದು ಕ್ವಿಕ್ಕಾಗಿ ಆ್ಯಕ್ಷನ್ ತೊಗೊಳ್ತಾ ಇಲ್ಲ, ಏನು ನಿರ್ಧಾರಗಳನ್ನ ತೊಗೊಳಕ್ಕಾಗ್ತಾಯಿಲ್ಲ, ಒಂಥರ ಲೇಸಿನೆಸ್ನ ತೋರಿಸ್ತಾ ಇದ್ದಾರೆ. ಸೊ ಅದ್ರಲ್ಲಿ ಎನರ್ಜೀಸ್ನ ನೋಡೋದಾದರೆ ಅವ್ರಿಗೆ ಎಲ್ಲೋ ಒಂದು ಕಡೆ ಒಂದು ಮಿಸ್ಸಿಂಗ್ ಫೀಲ್ ಅನ್ನಿಸ್ತಾ ಇದೆ. ನನ್ನ ನನ್ನ ಪಾರ್ಟಲ್ಲಿ ಏನಿದೆ ಅಥವಾ ನನ್ನ ಬಾಡಿಲಿ ಏನಿದೆ ಅದರಲ್ಲಿ ಏನೋ ಒಂದು ಮಿಸ್ಸಿಂಗ್ ಅನ್ನಿಸ್ತಾ ಇದೆ, ಅಥವಾ ಅವರ ಲೈಫಲ್ಲಿ ಏನೋ ಒಂದು ಇಂಪಾರ್ಟೆಂಟ್ ಪಾರ್ಟ್ ಇವಾಗ ಮಿಸ್ಸಿಂಗ್ ಅನ್ಸೋಕ್ಕೆ ಅವರಿಗೆ ಅನ್ ಫೀಲ್ ಆಗೋಕ್ಕೆ ಸ್ಟಾರ್ಟ್ ಆಗಿದೆ. ಅದರಿಂದ ತುಂಬಾ ಡಿಪ್ರೆಸ್ ಆಗಿರೋ ಥರ ಇಲ್ಲಿ ಅವರ energies ಬರ್ತಿದೆ. ಇನ್ನು ಅವರ ಫೀಲಿಂಗಿಗೆ ನೋಡೋದಾದರೆ energies feelings complete difference ಇದೆ ನನಗೆ ಅನಿಸ್ತಿರೋ ಪ್ರಕಾರ. ಅವರ ಫೀಲಿಂಗ್ಸ್ ಏನು ಅಂತಂದರೆ, ಅವರು ಏನೇ ಇದ್ದರೂ ಕೂಡ ಮನಸ್ಸಲ್ಲಿ ಆರಾಮಾಗಿ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರ ಪಾಡಿಗೆ ಅವ್ರು ಏನಕ್ಕೂ ತಲೆ ಕೆಡಿಸ್ಕೊಳ್ದಲೆ ಕೇರ್ಲೆಸ್ ಆಗಿ ಹೋಗ್ತಾ ಇದ್ದಾರೆ. ಅವ್ರ ಎನರ್ಜಿಗೂ ಫೀಲಿಂಗ್ಸಿಗೂ ಒಂದಕ್ಕೊಂದು ಸಂಬಂಧನೇ ಇಲ್ಲ ಅನ್ನೋ ಥರ ಇದ್ದಾರೆ. But still they are manifesting you. ಎಲ್ಲೋ ಒಂದು ಕಡೆ ಅವ್ರು ನಿಮ್ಮನ್ನ ಬಯಸ್ತಾ ಇದ್ದಾರೆ, ಅವ್ರು ನಿಮ್ಮನ್ನ ಬೇಡ್ಕೊಳ್ತಾ ಇದ್ದಾರೆ. ಈ ಸಿಚುಯೇಷನ್ ಎಲ್ಲ ಚೇಂಜ್ ಆಗಬೇಕು ಅಂತ ಅವರು ಕೂಡ ಅಂತ ಅಂದ್ಕೊಳ್ತಾ ಇದ್ದಾರೆ. ಬಟ್ ಯಾರಿಗೂ ಅವ್ರ ಮನಸ್ಸಲ್ಲಿ ಏನಿದೆ ಅದನ್ನು ಅವರು ತೋರಿಸ್ಕೊಳ್ತಾ ಇಲ್ಲ, ಓಕೆನಾ? ಸೊ ಅವರ ನೆಕ್ಸ್ಟ್ ಆ್ಯಕ್ಷನಿಗೆ ಬಂದರೆ ಎಲ್ಲೋ ಒಂದು ಕಡೆ ಅವರ ಮನಸ್ಸಿನ ಮಾತಿಗೆ ಕೇಳೋ ಥರ ಇಲ್ಲಿ ಇದೆ. ಒಂದು ಹೊಸ್ದಾಗಿ ಏನೋ ಯೋಚನೆ, ಏನೋ ಒಂದು ಡಿಸಿಷನ್ ತೊಗೊಳ್ಳೋ ಥರ ಇದೆ. ಕಂಪ್ಲೀಟ್ ಒಂದು ನ್ಯೂ ಡಿಸಿಷನ್, ಅವರಿಗೆ ಬೆನಿಫಿಟ್ ಆಗೋದು, ನಿಮಗೆ ಬೆನಿಫಿಟ್ ಆಗೋದು, ಅದ್ರ ಎರಡು ಬೇಸ್ ಮೇಲೆ ಇಲ್ಲಿ ಡಿಸಿಷನ್ ತೊಗೊಳ್ಳೋ ಥರ ಇದೆ, ಓಕೆನಾ? So let's check, let's clarify these cards. So ಅವರ ಕರೆಂಟ್ ಎನರ್ಜಿಯಲ್ಲಿ ರೈಪ್ನೆಸ್ ಯಾಕಿದೆ ಯೂನಿವರ್ಸ್, ಪ್ಲೀಸ್ ಟೆಲ್ ಮಿ. ಎಲ್ಲೊಂದು ಕಡೆ ಅವ್ರಿಗೆ ಅವರ ಲೈಫಲ್ಲಿ ಅವರ energies ಪ್ರಕಾರ ನೋಡೋದಾದರೆ ಅವರ ಸಿಚುವೇಶನ್ ಇವಾಗ ಎಲ್ಲೊಂದು ಕಡೆ ಔಟ್ ಆಫ್ ಬ್ಯಾಲೆನ್ಸ್ ಆಗ್ತಿದೆ, ಅವ್ರಿಗೆ ಬ್ಯಾಲೆನ್ಸ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಸೊ ನಾನು ಹೇಳ್ದಂಗೆ ಮಿಸ್ಸಿಂಗ್ ಪಾರ್ಟ್. ಸೊ ನೀವು ಇಲ್ದಲ್ಲೇ ಅವ್ರಿಗೆ ಏನೂ ಕೂಡ ಒಂದು ಕರೆಕ್ಟಾಗಿ ಅವ್ರಿಗೆ ನಿರ್ಧಾರ ತೊಗೊಳಕ್ಕಾಗ್ತಾ ಇಲ್ಲ. ತುಂಬಾ ಕನ್ಫ್ಯೂಷನ್ಸಲ್ಲಿದ್ದಾರೆ, ಒಂದು ಕ್ಲಾರಿಟಿ ಇಲ್ಲ ಅವ್ರಿಗೆ, ಎಮೋಷ್ನಲ್ ಆಗ್ತಾ ಇದ್ದಾರೆ. ಯಾವುದೂ ಕೂಡ ಅವರಿಗೆ ಬ್ಯಾಲೆನ್ಸ್ ಮಾಡೋದಕ್ಕೆ ಬರ್ತಿದ್ದಾರೆ. ಸ್ಪೆಷಲಿ ಅವರ ಎಮೋಷನ್ಸ್ ಅಂತೂ ಔಟ್ ಆಫ್ ಬ್ಯಾಲೆನ್ಸ್ ಆಗ್ತಾ ಇದೆ, ಸಿಕ್ಕಾಪಟ್ಟೆ ಹಿಂಸೆ ಪಡ್ಕೊಳ್ತಾ ಇದ್ದಾರೆ ಅವ್ರ ಎನರ್ಜೀಸಲ್ಲಿ ನೋಡೋದಾದರೆ. ಎಲ್ಲೋ ಒಂದು ಕಡೆ ನಿಮ್ಮ ಮೇಲೆ ಕೋಪ ಇದೆ. ಆ್ಯಸ್ I can see, ಏನೋ ಒಂದು ಕೋಪ ನಿಮ್ಮ ಮೇಲೆ ಖಂಡಿತವಾಗ್ಲೂ ಇದೆ. ನಿಮ್ಮಿಂದ ತಪ್ಪಾಗಿದೆಯೋ ಅವರಿಂದ ತಪ್ಪಾಗಿದೆಯೋ I don't know, but ನಿಮ್ಮ ಮೇಲೆ ಅವರಿಗೆ ಕೋಪ ಇದೆ. ಆ ಕೋಪನ ಲೈಕ್ ಕಡಿಮೆ ಮಾಡ್ಕೊಳ್ಬೇಕಾ ಇಲ್ಲ ಇದನ್ನ ಕಂಟಿನ್ಯೂ ಮಾಡಬೇಕಾ ಅನ್ನೋದೊಂದು ಅವರಿಗೆ ಕ್ಲಾರಿಟಿ ಇಲ್ಲ. ಈ ಕಡೆ ಒಂದು ಅವ್ರು ನಿಮ್ಮನ್ನ ಮಿಸ್ ಮಾಡ್ಕೊಳ್ತಾ ಇದ್ದಾರೆ, ಎಲ್ಲೊಂದು ಕಡೆ ಮಿಸ್ಸಿಂಗ್ ಪಾರ್ಟ್, ನನ್ನ ಬಾಡಿಲಿ ಏನೋ ಒಂದು ಇಲ್ಲ ಅನ್ನೋ ಥರ ಒಂದು ಕಳ್ಕೊಂಡಿರೋ ಫೀಲ್ ಆಗ್ತಿದೆ. ಬಟ್ ಸ್ಟಿಲ್ ಅದು ಕೋಪನೂ ಕೂಡ ಇದೆ. ಸೊ ಇದರಿಂದ ಏನಾಗ್ತಿದೆ ಅಂತಂದರೆ, ನಾನು ಅವ್ರನ್ನ ಫರ್ಗಿವ್ ಮಾಡಬೇಕಾ ಬೇಡವಾ, ನಾನು ಏನು ಮಾಡಲಿ ಅಂತ ಇಲ್ಲಿ ತುಂಬಾ ನಿಮ್ಮ ಪರ್ಸನ್ ಇಲ್ಲಿ ಥಿಂಕ್ ಮಾಡ್ತಾ ಇದ್ದಾರೆ, ಓಕೆನಾ? ಸೊ ಕಂಪ್ಲೀಷನ್ ಯಾಕಿದೆ ಇಲ್ಲಿ? ತುಂಬಾ ನಿಮ್ಮ ಪರ್ಸನ್ ಸ್ಟಬ್ಬನ್ ಆಗಿದ್ದಾರೆ. ಅವ್ರ ಎನರ್ಜೀಸಲ್ಲಿ ತುಂಬ ಸ್ಟಬ್ಬನ್ನೆಸ್ ಇದೆ, ಒಂದು ಈಗೋ ಅನ್ನೋದಿದೆ, ಲೈಕ್ ಹಠವಾದಿ ಅನ್ನೋದು ತುಂಬಾ ಅನ್ನಿಸ್ತಿದೆ. ನಾನು ಯಾಕೆ ಸ್ಯಾಕ್ರಿಫೈಸ್ ಮಾಡಬೇಕು, ಇಲ್ಲಿವರೆಗೂ ನಾನು ಎಲ್ಲ ನಿಮ್ಮ ಇವರಿಗೋಸ್ಕರ ಮಾಡ್ಕೊಂಡೆ ಅಂತಂದರೆ ಅವರು ನಿಮಗೋಸ್ಕರ ಎಲ್ಲನೂ ಸ್ಯಾಕ್ರಿಫೈಸ್ ಮಾಡ್ಕೊಂಬಂದರು. ಆದರೂ ಕೂಡ ನಿಮ್ಮಿಂದ ಅವರಿಗೆ ಅವ್ರಿಗೆ ಏನು ಬೇಕಾಗಿತ್ತೋ ಅದು ಸಿಕ್ಕಿಲ್ಲ ಅಂತ ಅನ್ನಿಸ್ತಿದೆ. ಅವ್ರು ನಿಮ್ಮನ್ನ ಮಿಸ್ ಮಾಡ್ಕೊಳ್ತಿದ್ರು ಕೂಡ, ಒಂದು ಮಿಸ್ಸಿಂಗ್ ಎನರ್ಜಿ ಇದ್ದರೂ ಕೂಡ, ನೀವಿಲ್ಲದೆ ಅವ್ರ ಲೈಫ್ ಕಂಪ್ಲೀಟ್ ಅನ್ನಿಸ್ತಿಲ್ಲ ಅಂದರೂ ಕೂಡ ಅವರ ಸ್ಟಬ್ಬನ್ನೆಸ್ ಅವರು ಬಿಟ್ಕೊಡ್ತಾ ಇಲ್ಲ. ಯಾಕಂದರೆ ಪಾಸ್ಟಲ್ಲಿ ಅವರು ನಿಮಗೋಸ್ಕರ ತುಂಬಾ ಸ್ಯಾಕ್ರಿಫೈಸ್ ಮಾಡ್ಕೊಂಡು ಬಂದಿದ್ದಾರೆ. ಬಟ್ ಇವಾಗ ನೀವು ಅದಕ್ಕೆ ಅರ್ಥನೇ ಇಲ್ಲಿದ್ದಂಗೆ ಮಾಡಿದ್ದೀರಾ ಅನ್ನೋ ಥರ ಇಲ್ಲಿ ಫೀಲ್ ಆಗ್ತಿದೆ. ಇಲ್ಲಿ ತುಂಬ ಜನ ಕಮೆಂಟ್ ಮಾಡ್ತಾರೆ, ಮೇಡಮ್ ನಾವು ಸ್ಯಾಕ್ರಿಫೈಸ್ ಮಾಡಿದ್ವಿ ಹಾಗೆ ಹೀಗೆ ಅಂತ. ಬಟ್ ಇದು ನಿಮ್ಮ ಪಾರ್ಟ್ನರ್ ಎನರ್ಜಿಲಿ ನನಗಿದು ಬರ್ತಾ ಇರೋದು. ಇದು ಟ್ರೂ ಲವ್ ಇದ್ದರೂ ಅಕಸ್ಮಾತ್ ನೀವೇನಾದ್ರು ನಿಮ್ಮ ಒಂದು ಸಣ್ಣ ತಪ್ಪಿಂದ ನೀವು ಕಳ್ಕೊಂಡಿದ್ರೆ ಅದು ಇವರಿಗೆ ರೀಡಿಂಗ್ ಆಗಿರುತ್ತೆ. Because complete different reading ಬರ್ತಿದೆ No-contact ಅವ್ರಿಗೆ. ನಾನು ಇಷ್ಟು ದಿವಸ ಮಾಡಿದ್ದಕ್ಕೂ ಇದಕ್ಕೂ ತುಂಬ ಡಿಫ್ರೆನ್ಸ್ ಬರ್ತಾಯಿದೆ. So this is for those people who loves you truly. ಯಾರ್ಯಾರೆಲ್ಲ ನಿಮ್ಮನ್ನ ಟ್ರೂ ಲವ್ ಮಾಡ್ತಾರೆ ಇದು ಅವರಿಗಾಗಿರೋದು, ಓಕೆನಾ? ಸೊ ಎಸ್, ತುಂಬ ಸ್ಟಬ್ಬರ್ನೆಸ್ ಇದೆ, ತುಂಬ ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ. ಈ ರಿಲೇಷನ್ಶಿಪ್ ನನಗೆ ನಿನ್ನೆ ಮೊನ್ನೆ ರಿಲೇಷನ್ಶಿಪ್ ಅನ್ನಿಸ್ತಾ ಇಲ್ಲ, ತುಂಬಾ ಹಳೇ ಅಂತಂದರೆ ಲೈಕ್ ಒಂದು ಏಯ್ಟ್ ಟು ಟೆನ್ ಇಯರ್ಸ್ ಆಗಿರ್ಬೋದು, ಮೋರ್ ದ್ಯಾನ್ ನನಗೆ ಒಂದು ಫೋರ್ ಫೈವ್ ಇಯರ್ಸ್ ರಿಲೇಷನ್ಶಿಪ್ ಅಂತಲೇ ಅನ್ನಿಸ್ತಿದೆ. ಸೊ ನಿಮ್ಮ ಲೈಫಲ್ಲಿ ಅವರಿಲ್ಲ ಅಂದರೆ ನಿಮಗೂ ಕೂಡ ಇನ್ಕಂಪ್ಲೀಟ್ನೆಸ್ ಇದೆ, ಅವ್ರಿಗೂ ಕೂಡ ನೀವಿಲ್ಲ ಅಂದರೆ ಇನ್ಕಂಪ್ಲೀಟ್ನೆಸ್ ಇದೆ. ಸೊ ಇಲ್ಲಿ ಅವರ ಒಂದು ಸ್ಟಬ್ಬರ್ನೆಸ್ನ, ಅವರ ಒಂದು ಹಠನ ಇಟ್ಕೊಂಡು ಕೂತ್ಕೊಳ್ತಾ ಇದ್ದಾರೆ ಬಿಟ್ಟರೆ ಅವ್ರಿಗೆ ಬೇರೆ ಇನ್ನೇನು ಇಲ್ಲ. ಲೈಕ್ ಅವ್ರಿಗೆ ಖಂಡಿತವಾಗ್ಲೂ ಬೇಜಾರಾಗಿದೆ, ಬೇಸರ ಆಗಿದೆ, because ತುಂಬ ಸ್ಯಾಕ್ರಿಫೈಸ್ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ ಕೂಡ, ಓಕೆನಾ? ನೀವು ಇಲ್ದಲೆ ಇಲ್ಲಿ ಒಬ್ಬರೇ ಇರೋಕ್ಕೆ ಅವರಿಗೆ ತುಂಬಾ ಡಿಪ್ರೆಸ್ ಅನ್ನಿಸ್ತಿದೆ. ಲೈಕ್ ಹೇಗಿರಲಿ, ಯಾವ ಥರ ಇರಲಿ, ಎಲ್ಲರ ಮುಂದೆ ಖುಷಿಯಾಗಿರೋ ಥರ ನೋಡ್ಕೊ ಕಾಣಿಸ್ಕೊಳ್ತಾ ಇದ್ದಾರೆ. ಬಟ್ ಅವರು ಮನಸ್ಸಲ್ಲಿ ಖುಷಿಯಾಗಿಲ್ಲ, ಖಂಡಿತವಾಗ್ಲೂ ಅವ್ರು ಖುಷಿಯಾಗಿಲ್ಲ. ತುಂಬಾ ಬೇಜಾರಾಗ್ತಿದೆ, ಒಳಗೊಳಗೆ ನೋವು ತಿಂತಾ ಇದ್ದಾರೆ, ಅವರ ತಲೆಯಲ್ಲಿ ಏನೇನೋ ಓಡ್ತಾ ಇದೆ, ಸುಮಾರು ಓಡ್ತಾ ಇದ್ದಾರೆ. ಕೆಲವೊಬ್ರು ಹೇಳಿದ್ನ ಕೇಳಿಸ್ಕೊಂಡು ಸುಮ್ಮನಿದ್ದಾರೆ, ಡಿಸಿಷನ್ ಏನು ಮಾಡೋಕ್ಕಾಗ್ತಿಲ್ಲ, ಒಬ್ಬರಿಗೆ ಕೂಡ ಇರೋಕ್ಕಾಗ್ತಿಲ್ಲ. ಆ್ಯಂಡ್ ಆಲ್ಸೋ ನಿಮ್ಮ ಕಡೆಗೂ ಕೂಡ ಬರೋಕ್ಕೆ ಆಗ್ತಾಯಿಲ್ಲ. ಸೊ ಅದರಿಂದ ತುಂಬಾ ಅವರು ಜಿಗುಪ್ಸೆ ಪಡ್ತಾ ಇದ್ದಾರೆ, ಹಿಂಸೆ ಪಡ್ಕೊಳ್ತಾ ಇದ್ದಾರೆ. ನೀವು ಅಂದ್ಕೊಳ್ತಿರೋ ಪ್ರಕಾರ ನಿಮ್ಮ ಪಾರ್ಟ್ನರ್ ನಿಮ್ಮ ಪಾರ್ಟ್ನರ್ ಇಲ್ಲಿ ಏನು ಒಬ್ಬರೇ ಖುಷಿಯಾಗಿದ್ದೀರಾ ಅಂತ ನಿಮಗೆ ಅನ್ನಿಸ್ತದೆ. ಬಟ್ ನೋ, ಖುಷಿಯಾಗಿರೋ ಥರ ತೋರಿಸ್ಕೊಳ್ತಾ ಇದ್ದಾರೆ, but they are not happy. ಅವರ ಮೈಂಡಲ್ಲಿ ತುಂಬ ಓಡ್ತಾ ಇದೆ, ತುಂಬಾ ಯೋಚನೆಗಳಿದೆ, ತುಂಬ ಲೈಕ್ ಒಂದು ಸ್ಯಾಡ್ನೆಸ್, ಡಿಪ್ರೆಷನ್, ಆ್ಯಂಗ್ಸೈಟಿ ಎಲ್ಲ ಕೂಡ ಅವರ ಒಂದು ಮೇಲಿದೆ, ಅವ್ರ ತಲೆ ಮೇಲೆ ತುಂಬಾ ಒಂದು ನೋವನ್ನ ಇಲ್ಲಿ ನನಗಿಲ್ಲಿ ಕಾಣಿಸ್ತದೆ, ಓಕೆನಾ? ಅವರ ಫೀಲಿಂಗಲ್ಲಿ ಪ್ಲೇಫುಲ್ನೆಸ್ ಆಗಿದೆ, ಬ್ಲಾಕ್ಡ್ energies. ಎಸ್ ನೋಡಿ, ನಿಮ್ಮ ಮೇಲಿರೋ ಕೋಪ ಅವ್ರಿಗೆ ಯಾವ ಥರ ಮಾಡ್ತಿದೆ ಅಂತಂದರೆ ಎಮೋಷನ್ನೇ ಬ್ಲಾಕ್ಡಾಗಿ ಇಟ್ಕೊಂಡಿದ್ದಾರೆ. ಸೊ ಆ ಎಮೋಷನ್ಸ್ನ ಬ್ಲಾಕ್ ಮಾಡಿಟ್ಕೊಂಡು ಎಲ್ಲರ ಮುಂದೆ ಖುಷಿ ಖುಷಿಯಾಗಿರೋ ಥರ ಇದ್ದಾರೆ. ಕಂಪ್ಲೀಟ್ ಎನರ್ಜಿ ಎಮೋಷನ್ಸ್ನ ಬ್ಲಾಕ್ ಮಾಡಿಟ್ಕೊಂಡಿದ್ದಾರೆ. It's no way, ನಾನು ಮತ್ತೆ ವಾಪಸ್ ಬರೋದಿಲ್ಲ, ಅಥವಾ ನಿನಗೂ ನನ್ನ ಲೈಫಲ್ಲಿ ವಾಪಸ್ ನಾನು ಅಲೌ ಮಾಡಲ್ಲ, ಹಾಗಂತ ನಾನು ಇನ್ನೊಬ್ರಿಗೂ ಕೂಡ ಅಲೌ ಮಾಡಲ್ಲ. ನಿಮಗೆ ಅರ್ಥ ಆಗ್ತಿದೆ ಅಂದ್ಕೊಳ್ತೀನಿ. ಲೈಕ್ ನೀನಿಲ್ಲ ಅಂತಂದರೆ ನಾನು ಇನ್ನೊಬ್ರನ್ನ ಅಲೌ ಮಾಡ್ತೀನಿ ಅಂತಲ್ಲ, ಹಾಗಂತ ನೀನು ಮಾಡಿರೋ ತಪ್ಪನ್ನ ನಾನು ಕ್ಷಮಿಸ್ತೀನಿ ಅಂತನೂ ಅಲ್ಲ. ತುಂಬ ಕ್ಲಿಯರ್ ಕಟ್ ಆಗಿ ಹೇಳ್ತಾರೆ, ಪರವಾಗಿಲ್ಲ, ನನಗೆ ಕಷ್ಟ ಆದರೂ ಪರವಾಗಿಲ್ಲ, ಏನೋ ಒಂದು ನನಗೋಸ್ಕರ ಇರೋ ಜನಗಳಿಗೆ ನಾನು ಖುಷಿ ಪಡಿಸ್ಕೊಂಡಿರ್ತೀನಿ, ಬಟ್ ನನ್ನ ಲೈಫಲ್ಲಿ ಒಂದು ಲವ್ ರಿಲೇಟೆಡ್ ಆಗಿ ಯಾರನ್ನೂ ಕೂಡ ಅಲೌ ಮಾಡಲ್ಲ, ನಿನ್ನನ್ನು ಕೂಡ ಅಲೌ ಮಾಡಲ್ಲ. ನನ್ನ ಲೈಫಲ್ಲಿ ಎಮೋಷನ್ಸ್ ಅನ್ನೋದು ಕಂಪ್ಲೀಟಾಗಿ ಬ್ಲಾಕ್ ಆಗಿದೆ, ಫೀಲಿಂಗ್ಸ್ ಅನ್ನೋದು ಕಂಪ್ಲೀಟಾಗಿ ಬ್ಲಾಕ್ ಆಗಿದೆ ಅಂತ ಇಲ್ಲಿ ನಿಮ್ಮ ಪರ್ಸನ್ ಫೀಲಿಂಗ್ಸಲ್ಲಿ ಬರ್ತಾ ಇದೆ. ಅವರ ಮನಸ್ಸೊಳಗಡೆ ಏನೇನೆಲ್ಲ ಫೀಲಿಂಗ್ಸ್ ಇತ್ತು, ಲವ್ ಫೀಲಿಂಗ್ಸ್ ಇತ್ತು, ಅದೊಂದು ಸಾಫ್ಟ್ ಕಾರ್ನರ್ ಏನಿತ್ತು ಅದು ಕಂಪ್ಲೀಟಾಗಿ ಇವಾಗ ಬ್ಲಾಕ್ ಆಗಿದೆ. ಬಟ್ ನಿಮ್ಮ ಪರ್ಸನ್ ತುಂಬ ಪ್ಯೂರ್ ಆಗಿದ್ದಾರೆ. ಅವರು ನೀವು ಬಿಟ್ಬಿಟ್ಟು ಇನ್ನೊಬ್ರ ಜೊತೆ ಖಂಡಿತವಾಗ್ಲೂ ಹೋಗ್ತಾ ಇಲ್ಲ. Let me clear this. ನೀವು ಒಂದು ಇದ್ರೆ ನೀವು, ಇಲ್ಲಾಂತಂದರೆ ಯಾರು ಬೇಡ ಅನ್ನೋ ಥರ ಇದ್ದರು ಬಿಫೋರ್. ಬಟ್ ಈಗಲೂ ಕೂಡ ನನಗೆ ಯಾರು ಬೇಡ, ಹಾಗಂತ ನೀನು ಬೇಡ ಅಂತ ಇಲ್ಲಿ ಡಿಸೈಡ್ ಮಾಡ್ಕೊಂಡು ಕೂತಿದ್ದಾರೆ, ಓಕೆನಾ? ಸೊ the master ಯಾಕಿದೆ ಹೀಗಿದ್ಮೇಲೆ ಏನಕ್ಕೆ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದಾರೆ? ಓಕೆ, ಸೊ ಎಲ್ಲೋ ಒಂದು ಕಡೆ ನಿಮ್ಮಿಂದ ಒಂದು ಕ್ಷಮೆ ಅಥವಾ ಅಪಾಲಜಿ ಏನೋ ಒಂದು ಚಿಕ್ಕದಾಗಿ ಬರಲಿ ಅಂತ ಇಲ್ಲಿ ಅಂದ್ಕೊಳ್ತಾ ಇದ್ದಾರೆ. I guess ಇಲ್ಲಿ ಏನು ಗೊತ್ತಾ, ನಿಮ್ಮಿಬ್ಬರ ಮಧ್ಯೆ ಒಂದು ಮಾತುಕತೆ ಮಾಡಿಕೊಂಡು ಕ್ಲಾರಿಟಿ ಮಾಡ್ಕೊಳ್ಳೋದು ತುಂಬಾ ಇದೆ, ಬಟ್ ಅದು ಆಗ್ತಾ ಇಲ್ಲ. ಸೊ ನಿಮ್ಮ ಪರ್ಸನ್ ಕೂಡ ಅವ್ರಿಗೆ ಒಂಥರ ಲೈಕ್ ಒಂದೊಂದು ಸತಿ ಒಂದೊಂದು ಥರ, ಈ ಕಡೆ ಬ್ಲಾಕ್ಡ್ ಎನರ್ಜಿಲೂ ಇದ್ದಾರೆ, ಈ ಕಡೆ ನಿಮ್ಮಿಂದ ಸಾರಿನೂ ಎಕ್ಸ್ಪೆಕ್ಟ್ ಮಾಡ್ತಾರೆ, ಚೇಂಜಸ್ ಕೂಡ ಎಕ್ಸ್ಪೆಕ್ಟ್ ಮಾಡ್ತಾರೆ, ನಿಮ್ಮನ್ನು ಮ್ಯಾನಿಫೆಸ್ಟ್ ಕೂಡ ಮಾಡ್ತಾರೆ. ಅವರಿಗೆ ನೀವು ಇಲ್ದಲೇನೂ ಇರೋಕ್ಕಾಗ್ತಿಲ್ಲ, ಹಾಗಂತ ನಿಮ್ಮನ್ನು ಒಪ್ಕೊಳ್ಳೋಕ್ಕೂ ರೆಡಿ ಆಗ್ತಿಲ್ಲ ಅವರು. ಆ ಥರ ಅವ್ರಿಗೆ ತುಂಬಾ ಒಂದು ಇಕ್ಕಟ್ಟಿನ ಪರಿಸ್ಥಿತಿ ಅಥವಾ ಕಷ್ಟದ ಪರಿಸ್ಥಿತಿಲಿ ಕಾಣಿಸ್ತಾ ಇದೆ. ಲೈಕ್ ತುಂಬ ಒಂದು ಅನಿಸ್ತಾ ಇದೆ, ಲೈಕ್ ನನ್ನ ಪರ್ಸನ್ ಜೊತೆ ನಾನು ಇರಬೇಕಿತ್ತು, ನಾನು ಮಿಸ್ ಮಾಡ್ಕೊಳ್ತಾ ಇದ್ದೀನಿ, ತುಂಬಾ ಮಿಸ್ಸಿಂಗ್ ಎನರ್ಜಿಲಿ ಖಂಡಿತವಾಗ್ಲೂ ಇದೆ. ಅಗ್ರೆಷನ್ ಅಂತೂ ನನಗಿಲ್ಲಿ ತುಂಬ ಕಾಣಿಸ್ತಿದೆ, ಸಿಕ್ಕಾಪಟ್ಟೆ ಅಗ್ರೆಷನ್ ಇದೆ, ಕೋಪ ಅಂತೂ ಸಿಕ್ಕಾಪಟ್ಟೆ ಇದೆ. ಬಟ್ ಅಷ್ಟೇ ಮಿಸ್ ಕೂಡ ಮಾಡ್ತಾಯಿದ್ದಾರೆ. ಅವ್ರಿಗೆ ತುಂಬ ಕನಸುಗಳಿತ್ತು ನಿಮ್ಮ ಜೊತೆ ಇರೋದಕ್ಕೆ, ಅಥವಾ ನೀವು ನಿಮ್ಮಿಬ್ಬರದ್ದು ತುಂಬಾ ಪ್ಲ್ಯಾನಿಂಗ್ಸ್ಗಳಿತ್ತು. ಬಟ್ ಇವಾಗ ಅದು ನೆರವೇರ್ತಿಲ್ಲ, ಅದು ಕೂಡ ಅವ್ರಿಗೆ ಬೇಜಾರಾಗ್ತಾ ಇದೆ. ಸೊ ಯಾವಾಗ ಅವರ ಎಮೋಷನ್ಸ್ ಅನ್ಬ್ಲಾಕ್ ಆಗುತ್ತೆ, ಸ್ಪೆಷಲಿ ಅವರ ಹಾರ್ಟ್ ಚಕ್ರ ಯಾವಾಗ ಅನ್ಬ್ಲಾಕ್ ಆಗುತ್ತೆ, ಆವಾಗ ಈ ಪ್ರಾಬ್ಲಮ್ಸ್ಗಳೆಲ್ಲ ಇಲ್ಲಿ ಸಾಲ್ವ್ ಆಗ್ತಾ ಬರುತ್ತೆ, ಓಕೆನಾ? ಸೊ ಚೇಂಜ್ ಯಾಕಿದೆ? ಓಕೆ, ಇದು ಮತ್ತೆ ನಿಮ್ಮಿಬ್ಬರು ಲೈಫಲ್ಲಿ ಇದೆಲ್ಲ ಏನೇನೆಲ್ಲ ನಡೆದಿದೆ ನಿಮ್ಮ ಪಾಸ್ಟಲ್ಲಿ, ಅದು ಕಂಪ್ಲೀಟಾಗಿ ಚೇಂಜಸ್ ಆಗಬೇಕು ಅಂತ ಕಾಯ್ತಾ ಇದ್ದಾರೆ. ಎಲ್ಲ ಒಂದು ಲೈಕ್ ಎಲ್ಲ ಅಳ್ಸೋಗ್ಬೇಕು, ಎಲ್ಲ ಎಲ್ಲ ಮಿರಾಕಲ್ ಆಗಿ ಕಂಪ್ಲೀಟಾಗಿ ಒಂದು ಚೇಂಜಸ್ ತಂದು ಮತ್ತೆ ನೀವಿಬ್ಬರು ಮೊದಲು ಹೇಗಿದ್ರೆ, like in the beginning of your love ಅಥವಾ ನಿಮ್ಮ ಇಬ್ಬರು ರಿಲೇಷನ್ಶಿಪ್ ಸ್ಟಾರ್ಟಿಂಗಲ್ಲಿ ಯಾವ ಥರ ಇತ್ತು ಅದೇ ರೀತಿ ಚೇಂಜಸ್ನ ಬಯಸ್ತಾರೆ. ಎಲ್ಲ ಆ ರೀತಿ ಆಗಬೇಕು, ಇದೆಲ್ಲ ಅಳ್ಸೋಗ್ಬೇಕು. ಅವ್ರಿಗೆ ಈ ಪಾಸ್ಟ್ ಆಗಿರೋ ಸಿಚುಯೇಷನ್ನ ಮರೆಯೋಕ್ಕಾಗ್ತಿಲ್ಲ. ಅಕಸ್ಮಾತ್ ಅವ್ರು ಮರೆತ್ರೆ ಖಂಡಿತವಾಗ್ಲೂ ಅವ್ರು ನಿಮ್ಮ ಹತ್ರ ಬರ್ತಾರೆ. ಅದೊಂದೇ ಪ್ರಾಬ್ಲಮ್ ಆಗ್ತಿರೋದು. ನಿಮ್ಮಿಬ್ಬರ ಮಧ್ಯೆ ಏನು ನಡೆದಿದೆ ಪಾಸ್ಟಲ್ಲಿ, they have to forget it, they have to release that. ಇಲ್ಲಿ ಹೀಲಿಂಗ್ ತುಂಬಾ ನೆಸೆಸರಿ ಇದೆ ನಿಮ್ಮ ಪರ್ಸನ್ಗೆ. ಅವ್ರಿಂದ ಹೀಲ್ ಆಗಿಲ್ಲ from their past traumas or past situation. So ಅದೊಂದು ಹೀಲ್ ಆದರೆ ಖಂಡಿತವಾಗ್ಲೂ ನಿಮ್ಮ ಪರ್ಸನ್ ನಿಮ್ಮ ಹತ್ರ ಬಂದೇ ಬರ್ತಾರೆ. And also they are expecting something from you guys, ಓಕೆನಾ? ಲೈಕ್ ನೀವು ಅವ್ರನ್ನ ಮೇ ಬಿ ನಿಮಗೆ ಅವ್ರಿಗೆ ಸಮಾಧಾನ ಮಾಡೋ ರೀತಿ ಗೊತ್ತಾಗ್ತಾ ಇಲ್ವೋ ಏನೋ ನನಗಂತೂ ಗೊತ್ತಿಲ್ಲ. ಬಟ್ ಇಲ್ಲಿ ಅವ್ರಿಗೆ ನಿಮ್ಮ ನೆಸೆಸರಿ ಇದೆ, but they are not ready to accept. ನಿಮ್ಮ ನೆಸೆಸರಿ ಇಲ್ಲ ಅಂತ ನಾನು ಖಂಡಿತವಾಗ್ಲೂ ಇಲ್ಲಿ ಹೇಳ್ತಾ ಇಲ್ಲ, ಅಥವಾ ಅವರು ತೋರಿಸ್ಕೊಳ್ತಾ ಇಲ್ಲ. ನಿಮ್ಮ ನೆಸೆಸರಿ ನಿಮ್ಮ ಪಾರ್ಟ್ನರ್ಗೆ ಖಂಡಿತವಾಗ್ಲೂ ತುಂಬ ಇದೆ, ಬಟ್ ಅವ್ರ ಅದನ್ನ ತೋರಿಸ್ಕೊಳ್ತಾ ಇಲ್ಲ, ಓಕೆನಾ? ಸೊ ಅವರ ನೆಕ್ಸ್ಟ್ ಆ್ಯಕ್ಷನಲ್ಲಿ ಇನ್ನಸೆನ್ಸ್ ಯಾಕಿದೆ ಯೂನಿವರ್ಸ್?
They felt like ನೀವು ತುಂಬಾ ಇನ್ನೋಸೆಂಟ್ ಅಂತ ಅವ್ರಿಗೆ ಅನಿಸಿತ್ತು. ನೀವು ಇನ್ನೋಸೆಂಟ್ ಆಗಿದ್ರಿ ಅಂತಲೇ ಅವರು ನಿಮ್ಮ ಕಡೆಗೆ ಆ್ಯಕ್ಷನ್ ತೊಗೊಂಡಿದ್ರು. ಲೈಕ್ ನಿಮ್ಮ ಒಂದು ಮುಗ್ಧತೆ ನೋಡಿ, ನಿಮ್ಮ ಒಂದು ಅದೊಂದು ಏನೋ it's like ನನಗೊಂದು ಚಿಕ್ಕ ಮಗು ನೆನ್ಪು ಬರ್ತಿದೆ. ಸೊ ನಿಮ್ಮನ್ನು ನೋಡಿ ಅವ್ರಿಗೆ ಏನೋ ಒಂದು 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 ಚಿಕ್ಕ ಮಗುನೋ ಅಥವಾ ನಿಮ್ಮ ಒಂದು ಕಿಡ್ಡಿಶ್ ನೇಚರು ಅಥವಾ ನಿಮ್ಮ ಒಂದು ಚಿಕ್ಕ ಮಗು ರೀತಿಯೋ ಏನೋ ಒಂದು ಅವ್ರಿಗೆ ನೆನಪಾಗಿದೆ, ಓಕೆನಾ? ಲೈಕ್ ತುಂಬ ಅವ್ರಿಗೆ ಆ ಥರ ಫೀಲ್ ಆಗ್ತಿದೆ, ತುಂಬ ನೀವು ಸಾಫ್ಟ್ ಅಂತ. ಅದಕ್ಕೋಸ್ಕರ ಅವರು ನಿಮಗೆ ಪಾಸ್ಟಲ್ಲಿ ಅದನ್ನು ನಿಮಗೋಸ್ಕರ ಆ್ಯಕ್ಷನ್ ತೊಗೊಂಡಿದ್ರು. So they are expecting the same. ಇವಾಗ ಮತ್ತೆ ನಿಮ್ಮಲ್ಲಿ ಆ ಇನ್ನೋಸೆನ್ಸ್ ಅವ್ರಿಗೆ ಏನಾದ್ರು ಕಾಣಿಸಿದ್ರೆ ಖಂಡಿತವಾಗ್ಲೂ ಆ್ಯಕ್ಷನ್ ತೊಗೊಳ್ತಾರೆ, ನಿಮ್ಮ ಕಡೆಗೆ ಬರ್ತಾರೆ. ಸೊ there like ಎಲ್ಲೋ ಒಂದು ಕಡೆ ಅವರಿಗೆ ನಿಮ್ಮ ಬಗ್ಗೆ ವಿಷಯ ಗೊತ್ತಾಗ್ತಿದೆ. ಏನಾಗ್ತಿದೆ, ಅವರು ನಿಮ್ಮ ಇನ್ನೋಸೆನ್ಸ್ನ ಅವ್ರು ಫಸ್ಟ್ ನೀವು ಹೇಗೆ ಯಾವ ಥರ ಇನ್ನೋಸೆಂಟ್ ಆಗಿದ್ರೆ ಅವ್ರ ಜೊತೆ ಇದ್ದಾಗ ಸ್ಟಾರ್ಟಿಂಗ್ ರಿಲೇಷನ್ಶಿಪ್ಪಲ್ಲಿ ಹೇಗೆ ಒಂದು ಚಿಕ್ಕ ಮಗು ಥರ ಅವರ ಲೈಕ್ ಅವ್ರ ಆಮಲ್ಲಿ ಒಂದು ಚಿಕ್ಕ ಮಗು ಥರ ಇದ್ರೆ ಈಗಲೂ ಕೂಡ ಅವ್ರು ಅದನ್ನ ಬಯಸ್ತಿದ್ದಾರೆ. ನೀವು ಅಕಸ್ಮಾತ್ ಅದೇ ರೀತಿ ಅವ್ರಿಗೆ ನಿಮಗೆ ಅದೊಂದು ಇನ್ನೋಸೆನ್ಸ್ ಕಾಣಿಸಿದ್ರೆ ಖಂಡಿತವಾಗ್ಲೂ ಅವ್ರು ನಿಮ್ಮ ಲೈಫಲ್ಲಿ ವಾಪಸ್ ಬರ್ತಾರೆ. ನೀವು ಏನು ದೊಡ್ಡ ದೊಡ್ಡ ನಿರ್ಧಾರ ತೊಗೊಳ್ತಾ ಇದ್ದೀರಾ, ನನ್ನ ಪ್ರಕಾರ ಇಲ್ಲಿ ಕಾಣಿಸ್ತಿರೋದು ಅದೇ. Because ಅವ್ರಿಗೂ ಅದು ಅನ್ನಿಸ್ತದೆ, ಲೈಕ್ ಬೇಡದಿರೋದನ್ನ ಮಾಡ್ತಾ ಇದ್ದೀರಾ ಅಂತ ಅವ್ರಿಗೆ ಅನ್ನಿಸ್ತಿದ್ದಾರೆ. ಬೇಕಾಗಿರೋದು ಮಾಡ್ತಾ ಇಲ್ಲ, ಬೇಡದಿರೋದನ್ನ ಎಲ್ಲೋ ಒಂದು ಕಡೆ ಮಾಡ್ತಾ ಇದ್ದೀರಾ ಅಂತ ಅಲ್ಲಿ ಅವ್ರಿಗೆ ಅನ್ನಿಸ್ತದೆ. That's why they are delaying, ಓಕೆನಾ? ಅವರ ಆ್ಯಕ್ಷನ್ ತೊಗೊಳೋದಕ್ಕೆ ಡಿಲೇ ಆಗ್ತಿದೆ. ಅಕಸ್ಮಾತ್ ನೀವೇನಾದ್ರು ದೊಡ್ಡ ದೊಡ್ಡ ನಿರ್ಧಾರ ತೊಗೊಳ್ತಾ ಇದ್ರೆ ದಯವಿಟ್ಟು ಅದನ್ನ ಸ್ಟಾಪ್ ಮಾಡಿ. ಅವರಿಗೆ ನಿಮ್ಮಿಂದ ಬೇಕಾಗಿರೋದೇ ಬೇರೆ, ಅವರಿಗೆ ನಿಮ್ಮ ಇನ್ನೋಸೆನ್ಸ್ ಬೇಕು, ನಿಮ್ಮ ಅದೊಂದು ಕೈಂಡ್ ಹಾರ್ಟ್ ಬೇಕು. ಬಟ್ ನೀವು ಅದನ್ನ ಶೋ ಮಾಡ್ದಲೆ ಎಲ್ಲೋ ಒಂದು ಕಡೆ ನಿಮ್ಮಲ್ಲಿ ಚೇಂಜಸ್ ಕೂಡ ಖಂಡಿತವಾಗ್ಲೂ ಆಗಿದೆ. ಇನ್ನರ್ ವಾಯ್ಸ್ ಯಾಕಿದೆ ಯೂನಿವರ್ಸ್ಲಿ? Okay, wow, this is great. Actually ನಿಮ್ಮ ಪಾರ್ಟ್ನರ್ ಏನು ಗೊತ್ತಾ, ಮೈಂಡಿನ ಮಾತು ತುಂಬ ಕೇಳ್ತಿದ್ದಾರೆ. ಅಕಸ್ಮಾತ್ ಅವ್ರು ಏನಾದ್ರು ಮನಸ್ಸಿನ ಮಾತು ಕೇಳಿದ್ರೆ ಖಂಡಿತವಾಗ್ಲೂ ನೀವಿಬ್ಬರ ಮಧ್ಯೆ ರಿಯೂನಿಯನ್ ಖಂಡಿತವಾಗ್ಲೂ ಆಗುತ್ತೆ. ಅವ್ರು ಆ್ಯಕ್ಷನ್ ತೊಗೊಂಡೇ ತೊಗೊತಾರೆ. ಇವಾಗ ಒಂದು ಸ್ವಲ್ಪ ಟೈಮಲ್ಲಿ ಅವರು ಸದ್ಯದಲ್ಲಿ ಅವರ ಮನಸ್ಸಿನ ಮಾತನ್ನ ಕೇಳೋ ಥರ ನನಗಿಲ್ಲಿ ಅನ್ನಿಸ್ತಾ ಇದೆ. ಅವ್ರಿಗೆ ಯಾವುದೇ ಕಾರಣಕ್ಕೂ ಮತ್ತೆ ರಶ್ ಮಾಡೋಕ್ಕೆ ರೆಡಿ ಇಲ್ಲ ಅಥವಾ ಅರ್ಜೆಂಟ್ ಮಾಡಿ ನಿಮ್ಮ ಹತ್ರಕ್ಕೆ ಅವರು ಬರೋಕ್ಕೆ ರೆಡಿ ಇಲ್ಲ ಅನ್ನೋ ಥರ ನನಗಿಲ್ಲಿ ಕಾಣಿಸ್ತಿದೆ. ಸ್ವಲ್ಪ ಸ್ಲೋ ಡೌನ್ ಮಾಡಿ ಅವರು ಕೂತ್ಕೊಂಡು ಆರಾಮಾಗಿ ಕೂತ್ಕೊಂಡು ಅವರು ನಿರ್ಧಾರ ತೊಗೊಂಡ್ರೆ, ಅವ್ರ ಮನಸ್ಸಿನ ಮಾತು ಕೇಳಿದ್ರೆ ಖಂಡಿತವಾಗ್ಲೂ ಅವರು ನಿಮ್ಮ ಕಡೆಗೆ ನಿಮ್ಮ ಇಬ್ಬರ ರಿಯೂನಿಯನ್ಗೆ ಅವರು ದಾರಿ ಮಾಡಿಕೊಡ್ತಾರೆ ಅಥವಾ ಅವರಾಗ ಅವರೇ ಬರ್ತಾರೆ. ಸೊ they are deciding ನಾವು ಅವರ ನೆಕ್ಸ್ಟ್ ಆಕ್ಷನಲ್ಲಿ ಇದನ್ನ ಡಿಸೈಡಿಂಗ್ ಬರ್ತಾ ಇದೆ, ಓಕೆನಾ? ಅದಕ್ಕೆ ಏನು ಮಾಡಬೇಕು ಅಂತ ನ್ಯೂ ವಿಷನ್ ಯಾಕಿದೆ ಇಲ್ಲಿ? New vision they are thinking to like ಅವರ ಕಂಪ್ಲೀಟಾಗಿ ಏನೋ ಒಂದು ಪಾಸಿಟಿವ್ ಆಗಿರಲಿ ನೆಗೆಟಿವ್ ಆಗಿರಲಿ ಅವರು ನಿಮ್ಮ ಕಡೆ ಬರಬೇಕು ಅಂತ ಅವ್ರಿಗೆ ಒಂದು ಯೋಚನೆ ಬರುತ್ತೆ. After these trials or whatever it may be, ಅವ್ರು ಏನೇನೆಲ್ಲ ಯೋಚನೆ ಮಾಡ್ತಾರಲ್ಲ, ಸೊ ಅದಾದ ಮೇಲೆ ನಿಮ್ಮ ಕಡೆಗೆ ಬರಬೇಕು. ಆಯಿತು, ಹೊಸ ಜೀವನ ಆಗಿದ್ದು ಆಗೋಯ್ತು, ಮತ್ತೆ ಒಂದು ನ್ಯೂ ಲೈಫ್ ಸ್ಟಾರ್ಟ್ ಮಾಡೋಣ, ಕಂಪ್ಲೀಟಾಗಿ ಒಂದು ಫ್ರೆಶಾಗಿ ಸ್ಟಾರ್ಟ್ ಮಾಡೋಣ ಅಂತ ಡಿಸೈಡ್ ಮಾಡಿಕೊಂಡು ಒಂದು ಪಾಸಿಟಿವ್ ನೆಗೆಟಿವ್ ಎರಡೂ ಕೂಡ ಇಟ್ಕೊಂಡು, ಬಟ್ ತುಂಬ ಈ ಸತಿ ಕೇರ್ಫುಲ್ಲಾಗಿ ಬರೋಕಿದ್ದಾರೆ. ತುಂಬಾ ಕೇರ್ಫುಲ್ಲಾಗಿ ಲೈಕ್ ನಿಮ್ಮ ಒಂದು ಪ್ಲ್ಯಾನಿಂಗ್ ಪ್ಲಾಟಿಂಗ್ ಏನಿದೆ ಅದನ್ನೆಲ್ಲ ಲೆಕ್ಕಾಚಾರ ಹಾಕೊಂಡು ಅವರು ಕೂಡ ಪ್ಲ್ಯಾನಿಂಗ್ ಪ್ಲಾಟಿಂಗ್ ಪ್ರಕಾರನೇ ಬರೋ ಥರ ಕಾಣಿಸ್ತಾ ಇದ್ದಾರೆ. So your person will come towards you, but ಸ್ವಲ್ಪ ನನಗೆ ಡಿಲೇ ಅನ್ನಿಸ್ತಾ ಇದೆ. ಆಫ್ಟರ್ ಸಮ್ ಹಾರ್ಡ್ಶಿಪ್ಸ್, ನೀವು ಕೂಡ ಸ್ವಲ್ಪ ಹಾರ್ಡ್ಶಿಪ್ಸ್ನ ಫೇಸ್ ಆದಮೇಲೆ ನಿಮ್ಮ ಪಾರ್ಟ್ನರ್ ನಿಮ್ಮ ಕಡೆಗೆ ಖಂಡಿತವಾಗ್ಲೂ ಬರ್ತಾರೆ, ಓಕೆನಾ? So let's see what do they want say to you. ಅವರು ನಿಮಗೆ ಏನು ಹೇಳೋದಕ್ಕೆ ಬಯಸ್ತಾ ಇದ್ದಾರೆ ನೋಡೋಣ.
So universe, please ಹೇಳಿ, ಇಲ್ಲಿ ನನ್ನ ವ್ಯೂವರ್ಸ್ನ ಪಾರ್ಟ್ನರ್ ನನ್ನ ವ್ಯೂವರ್ಸ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದಾರೆ? I love touching you all over. ನಿಮ್ಮನ್ನ ಮುಟ್ಟೋದಕ್ಕೆ ತುಂಬಾ ಬಯಸ್ತಾ ಇದ್ದಾರೆ. ನಿಮ್ಮನ್ನ ಟಚ್ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಇಷ್ಟಪಡ್ತಾಯಿದ್ದಾರೆ. ಅವ್ರಿಗೆ ನಿಮಗೆ ಟಚ್ ಮಾಡೋದು ಅಂತಂದರೆ ತುಂಬ ಇಷ್ಟ ಅನಿಸುತ್ತೆ. Maybe they want to hug you. ನನಗೆ ಅದೇ ಅನ್ನಿಸ್ತದೆ, ಅವ್ರು ನಿಮ್ಮನ್ನ ಹಗ್ ಮಾಡೋದಕ್ಕೆ ತುಂಬ ಬಯಸ್ತಾ ಇದ್ದಾರೆ. So what's you complete me? See, ನಾನು ಇವಾಗಿನೂ ಹೇಳಿದೆ ರೀಡಿಂಗಲ್ಲಿ, ಅವರು ತುಂಬಾ ಇನ್ಕಂಪ್ಲೀಟ್ ಫೀಲ್ ಮಾಡ್ತಾ ಇದ್ದಾರೆ, ಎಲ್ಲೊಂದು ಕಡೆ ಮಿಸ್ಸಿಂಗ್ ಪಾರ್ಟ್ ಫೀಲ್ ಆಗ್ತಿದೆ ಅಂತ. ಸೊ ಇಲ್ಲೂ ಕೂಡ ಅವ್ರು ಅದನ್ನೇ ಹೇಳ್ತಿದ್ದಾರೆ, ನೀವು ಅವ್ರನ್ನ ಕಂಪ್ಲೀಟ್ ಮಾಡ್ತೀರಂತೆ, ನಿಮ್ಮಿಂದ ಅವರ ಲೈಫಲ್ಲಿ ಒಂದು ಕಂಪ್ಲೀಟ್ನೆಸ್ ಬರುತ್ತಂತೆ. What's the last message? You think I am good looking no matter what. ನೀವು ಅವ್ರು ಏನೇ ಆಗಿದ್ರು ಕೂಡ, ಅವ್ರು ಹೇಗೆ ಇದ್ದರೂ ಕೂಡ ನೀವು ಅವ್ರನ್ನ ತುಂಬ ಚೆನ್ನಾಗಿದ್ದೀರಾ ಅಂತ ಹೊಗಳುತ್ತೀರಂತೆ, ನೀವು ಹತ್ರ ಅಂದ್ಕೊಳ್ತೀರಂತೆ. Like they are too good to see ಅಂತ, ಅವ್ರು ನೋಡೋದಕ್ಕೆ ತುಂಬ ಚೆನ್ನಾಗಿದ್ದಾರೆ ಅನ್ನೋ ಥರ ನೀವು ಹೇಳ್ತೀರಂತೆ. ಆ್ಯಂಡ್ ಅವ್ರು ಹೇಗೆ ಹೇಗೆ ಇದ್ರೂ ಕೂಡ ಫೀಲ್ ಮಾಡ್ತೀರಂತೆ. ಸೊ ಅದನ್ನು ಇಲ್ಲಿ ನೆನಪಿಸ್ಕೊಳ್ತಾ ಇದ್ದಾರೆ, ಓಕೆನಾ? So that was it for today. That's it for today. I hope ಪ್ರತಿಯೊಬ್ಬರಿಗೂ ಇಷ್ಟ ಆಗಿದೆ, ಎಲ್ಲರೂ ಎಂಜಾಯ್ ಮಾಡಿದ್ದಾರೆ ವೀಡಿಯೋನ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಮಾಡೋದನ್ನ ಮರಿಬೇಡಿ ದಯವಿಟ್ಟು. ಆದಷ್ಟು ಇವಾಗ ಟ್ರೈ ಮಾಡ್ತಾಯಿದ್ದೀನಿ ಡೈಲಿ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ, ಇನ್ನು ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ ಹೋಗ್ತೀನಿ. So thank you so much for tuning in. I love you all. Take care. Have a great day. Bye.